ಅದೊಂದು ಮಂಜು ಮೇಲ್ ಬಾಯ್ಸ್ ತರ ಮಾಮೇಶ್ವರ ಬಾಯ್ಸ್.
ಈ ಪಾಪಿ ಕಾಲಿಟ್ರೆ ನರಕ ಯಾತನೆ.
ಅಬ್ಬೋ, ಊಸ್ ಯಾರು ಬಿಟ್ಟದ?
ಹೂಸು ಬಿಟ್ಟಾರೀ ಅಪ್ಪ, ಹೂಸು ಬಿಟ್ಟಾರೀ.
Dhanraj Achar Vlogs ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಹೊರಟಿದ್ದೀವಿ Mysore ಇಗೆ. ಈ ಟ್ರಿಪ್ ಇದ್ದು ಇನ್ನೊಂದು ವಿಶೇಷ ಏನಂದ್ರೆ ನಾವೆಲ್ಲ ಹೋಗ್ತಿರೋದು ಬಾಯ್ಸ್.
ಪಕ್ಕದ ಮನೆಯವರು ಹೇಳ್ತಾರೆ ಮತ್ತೆ
ಬಾಯ್ಸ್ ಆಗಿ ಹೋಗ್ಲಿಕ್ಕೆ ಸಹ ಬೇಜಾರಾಗ್ತದೆ, ತೊಂದರೆ ಇಲ್ಲ.
ಒಂದು ನೈಟ್ ಹಾಕೊಂಡು ಹುಡುಗಿ ಆಗಿ ಬಾ.
ನಾನು ಖುಷಿಯಲ್ಲಿ ಅಂದ್ರೆ ಮೊದಲು ನಾವು ಪ್ರೈಮರಿ ಸ್ಕೂಲಿಗೆ ಹೋಗುವಾಗ ಟೂರಿಗೆ ಹೋಗ್ತೇವಲ್ಲ, ಹಾಗೆ ಮಲಗಲಿಲ್ಲ.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈಗ ಗಂಟೆ ಎಷ್ಟು ಗಂಟೆ ಇದೆ?
ಹನ್ನೆರಡುವರೆ. ಇವತ್ತು ದೊಡ್ಡ ನಂದು ಆನಿವರ್ಸರಿ ಇವತ್ತು.
ಹೆಂಡತಿಯನ್ನು ಬಿಟ್ಟು ಬಂದೆ.
ಹತ್ತನೇ ವರ್ಷಕ್ಕೆ ಸ್ಪೆಷಲ್ ಆಗಿ ಅವನು ಆನಿವರ್ಸರಿನ ಸೆಲೆಬ್ರೇಟ್ ಮಾಡ್ತಿದ್ದಾನೆ.
ಒಬ್ಬನೇ.
ಅಜ್ಜೋ, ನಿನ್ನ ಹಿತ ನೋಡಿ.
ಗಾಡಿ ನೋಡಿ ಮಾರೆ, ಲೈಟಿಂಗ್ಸ್ ಲೈಟಿಂಗ್ಸ್
ಲೈಟಿಂಗ್ ಅದು ಸಿದ್ದರಾಮಯ್ಯ ಫ್ರೀ ಅಂತ.
ನಮ್ಮ ಗಾಡಿ ಮಿಣ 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 ಮಿಣಕ್ತಾ ಇದೆ.
ಪೆನ್ಡ್ರೈವ್ ಆಪ್ಷನ್ ಉಂಟಂತ ಫಸ್ಟ್ ಕೇಳೇನೆ ಟಿ ಟಿ ಬಂದಾಗ.
ಮೈಕ್ ಬಿಟ್ಟು ಬಂದು ರೂಮ್ ಒಳಗೆ ಬನ್ನಿ, ಮೈಕ್ ಬಿಟ್ಟು ಬಂದು ರೂಮ್ ಒಳಗೆ ಬನ್ನಿ.
ಅಂತ ದೊಡ್ಡ ಪುಣ್ಯಾತ್ಮ, ಆದ್ರೆ ಇಲ್ಲಿ ಮಾತಾಡೋದು ಮಾತ್ರ ಸಣ್ಣ ಸಣ್ಣದು. ಅಷ್ಟು ಕಲಾ ಕಲಾ ಒಂದು ಅವನ ಹತ್ರ ಉಂಟು ಅವನಲ್ಲಿ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಅದೊಂದು ಮಂಜು ಮೇಲ್ ಬಾಯ್ಸ್ ತರ ಮಾಮೇಶ್ವರ ಬಾಯ್ಸ್. ಅಮ್ಮ, ನಿಮ್ಮ ಮಡಿಲಿಗೆ ಹಾಕ್ತಾ ಇದ್ದೇವೆ ನನ್ನ ಹೆಂಡತಿಯನ್ನು.
ನನ್ನ ಬಾಳೆ ನಿನ ಜೋಡಿ ಏ ಗೆಳೆಯ ಅನ್ನತಿ.
ಹೂವ ಹೂವ.
ಜೀವನ್ರೆ ಲೈಟ್ ದೆಪ್ಪುಲೆ, ಕರೆಂಟ್ ಬಿಲ್ ಮಸ್ತ್ ಬರಂದ.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ.
ಕದೀಮ ಫ್ರೆಂಡೋ.
ಜೈ.
ಹನ್ನೊಂದು ತಿಂಗಳು ಅನೈತಿಕ ಸಂಸಾರದ ನಂತರ ಕಾಣಿಸಿದ್ದ
ಮರ್ಲ್ ಮ್ಯಾಕ್ಸ್ ಬ್ರೋ
ಜಟಾಧೀಶ್ವರ.
ಏಯ್ ವಾವ್, ಲೈಟ್ ನೋಡ. P O P ಹಾ, ಮತ್ತೋರ್ವ ವಿಡಿಯೋಗ್ರಾಫರ್. ಎಂತ ಕಾಡಿಗೆ ಹೊರಟದ? ಏ ಅಭಿಗೆ.
ಈ ಪಾಪಿ ಕಾಲಿಟ್ರೆ ನರಕ ಯಾತನೆ.
ಓ, ಊಸ್ ಯಾರು ಬಿಟ್ಟದ?
ಹೂಸು ಬಿಟ್ಟಾರಿ ಅಪ್ಪ, ಹೂಸು ಬಿಟ್ಟಾರಿ. ಗದ್ದಲದಾಗ ಗದ್ದಲ ಮಾಡಿ ಹೂಸು ಬಿಟ್ಟಾರಿ. ಯಾರ ಮ್ಯಾಲ ಸಂಸೆ ಪಡುದ್ರಿ? ಹೂಸು ಬಿಟ್ಟ ಗಪ್ಚುಪ್ಪ ಕುಂತಾರಿ.
ಎಂತ ನಿಜವಾಗ್ಲೂ ಆಗ್ತಿಲ್ಲ ಮಾರ್ರೆ.
ಬಾಯಿಗೆ ಬಂದಂಗ್ ಮಾತಾಡ್ತೀರಲ್ರಿ, ಅದು ದೇವರು ಕೊಟ್ಟ ಪಿಪಿ ಅಲ್ಲೇನ್ರಿ?
ಓಕೆ, ಇವತ್ತು ನಮ್ಮ ಈ ಜರ್ನಿ ಶುರುವಾಗಿದೆ. ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ. ಇನ್ನು ಬಂದ್ರು ಸೀಟ್ ಇಲ್ಲ, ಡ್ರೈವರೇ ಸೀಟ್ ಬಿಟ್ಟು ಕೊಡ್ಬೇಕಷ್ಟೇ. ನೆಕ್ಸ್ಟ್ ನಾವು ಸಿಗೋಣ Mysore ಲ್ಲಿ. ಓ, ಇವರೇ ನೋಡಿ ನಮ್ಮ ಸಾರಥಿ ಹಾಗೂ ಜಾಲಿ ಡ್ರೈವರ್. Thank you, ಇವರಿಗೆ Mysore ಇಗೆ ರೀಚ್ ಮಾಡಿಸಿದ್ದಾರೆ ಇವತ್ತು. ನಮ್ಮ ನಗುಮುಖದ ಡ್ರೈವರ್ ಜೀವನ್ ಅವರಿಗೆ. ನೋಡಿ, ಕಿಶೋರ್ ಕಾಲಿಗೆ ಉಂಬೂರು ತಾಗಿದ್ದು.
ಅಲ್ಲ, ಉಂಬೂರು ನಮ್ಮೂರಿದು, ಇದು ಉಂಬೂರಲ್ಲ, ಇದು ಡುಂಬೂರು.
ಈ ಟಿ ಟಿಯಲ್ಲಿ ಬಂದಾಗ ನಾನು ಮೊನ್ನೆ ಟಿ ಟಿ ತಗೊಂಡಿದ್ದೇನೆ.
ಏ ಕಿಶೋರ್ ಇಲ್ಲಂತ ಹಾಸ್ಪಿಟ್ಲಿಗೆ ಹೋಗ್ಬೇಕಂತ.
ಎಂಚಿನ ದಾಳ.
ಅಲ್ಲ, ಹಾಸ್ಪಿಟಲ್ ಅಲ್ಲ, ಇನ್ನು ಹತ್ತಿಯೊಂದು ಇನ್ನೊಂದು ಲೋಡ್ ತಗೊಳ್ಬೇಕು.
ಈ ಟಿ ಟಿಯಲ್ಲಿ ವ್ಯವಸ್ಥೆ ಹೇಗಿದೆ ಅಂದ್ರೆ ಫಸ್ಟ್ ಏಡ್ ಕಿಟ್ ಕರೆಕ್ಟ್ ಆಗಿದೆ ಇವನಿಗೆ ತಾಗ್ಲಿಕ್ಕೂ.
ಏ ಫಸ್ಟ್ ಏಡ್, ಇವ ಫಸ್ಟ್ ಏಡ್ ಅಂತ ಹೇಳ್ತಾನೆ, ಫಸ್ಟ್ ಏಡ್ ಅನ್ನು.
ಅವನಿಗೆ ಗೊತ್ತಿಲ್ಲ ಮಾರ್ರೆ.
ಅವನಿಗೆ ಕಿವಿ ಹೇಳುದಿಲ್ಲ ಕಮ್ಮಿ.
ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು.
ಎರಡು ಸಾವಿರದ
ಅವು ಇಪ್ಪತ್ನಾಲ್ಕು ರೂಪಾಯಿ ಮಾರ್ರೆ.
ಅಲ್ಲ, ಹೋ- ಹೋದ ವರ್ಷ ಮಾರ್ಚಿಗೆ ಮುಗ್ದಿದೆ.
ಕಿಶೋರ್ ಬಾಯ್ ಅಪ್ಡೇಟ್ ವಾರ ಆಗಿದೆ.
ಚೋರಿನ ಪಕ್ಕಡ ಮಾಡ್ತಾರೆ ಹೌದಾ?
ಎಂತ ಚಿಕ್ಕದು?
ಏ ಇದೇ ಮೂತ್ರ ಮಾಡ್ಲಿಕ್ಕೆ ಗೊತ್ತಿಲ್ಲ, ಇನ್ನು ನೀರಲ್ಲಿ ಕಲರ್ ಚೇಂಜ್ ಆಗ್ತದೆ.
ಓ ಮನುಜ ಓ ಮೂಕನೇ.
ನಿಮ್ಮ ಮಗನ ಬುದ್ಧಿವಂತಿಕೆ ನೋಡಿ, ಅದು ಫಾರಿನ್ ಇದ್ದು.
ಇಲ್ಲಿ ಮೂತ್ರ ಮಾಡ್ಬೋದಾ?
ಬೆಳಿಗ್ಗೆ ಆಯ್ತು, ನಾವಿಲ್ಲಿ ಒಂದು ಫೈವ್ ಸ್ಟಾರ್ ಹೋಟೆಲ್ ಸ್ಟೇ ಆಗಿದ್ದೀವಿ. ನೋಡಿ, ನಮ್ಮ ಜೊತೆ ಪ್ರಾಣಿ ಪ್ರಿಯರಿದ್ದಾರೆ. ಸರ್, ಎಷ್ಟು ವರ್ಷದಿಂದ ಈ ತರ?
ನಾಲ್ಕು ತಿಂಗಳ ಹಿಂದೆ ಇಲ್ಲಿಗೆ ಬಂದೋಗಿದ್ರು, ಹಾಗೆ ಪರಿಚಯ ಅವರದ್ದು.
ಅದರಷ್ಟಕ್ಕೆ ಬಂದು ನೀವು ಹಾಲು ಕುಡಿತೀರಿ?
ನನ್ನ ಹಾಲು ಕುಡಿದ.
ಎಷ್ಟು?
ನನಗೆ ನೂರ ಇಪ್ಪತ್ತೈದು.
ಎಂತ ಕಿಲೋಮೀಟರ್ ಓಡಿಸುದ? ಇವರು ಅಸಿಸ್ಟೆಂಟ್ ಆಗಿ ಎಷ್ಟು ವರ್ಷದಿಂದ ಇದ್ದಾರೆ?
ಅದು ಬಿಳಿದರ್ದು ಕಪ್ಪಿದಿವರ್ದು.
ಎಂತದ್ದು ತಿಂಡಿ ಇದ್ರೆ ಕೂಡ ಅದಕ್ಕೆ.
ನಾಯಿ ಬಾಟ ಎತ್ತುಕೊಂತೀನಿ ಆ ನಮ್ಗೆ ಬಾಟ ಆಗ್ತದೆ.
ಈ- ಇದೆಂತ ಸರ್ ಇದು?
ಅದು ಸ್ಮೋಕರ್.
ಸ್ಮೋಕ್. ಓ, ಮತ್ತೆ ಇವರು ಸೊಳ್ಳೆ ಓಡಿಸ್ಲಿಕ್ಕೆ ಕ್ಲಾಪ್ ಅಲ್ಲಿಯಾ ಸತ್ ಹ್ಮ್.
ವಾಯ್ಸಿಗೆ.
ಗಿಲ ಏಯ್, ಗುಗ್ಗು ತರ ಮಾಡಬೇಡಿ, ಟೆಕ್ನಿಕಲ್ ಗೊತ್ತಿದೆ ಅನ್ನೋ ತರ. ಹಾ, ಅದೆಲ್ಲ ಗೊತ್ತಿದೆ ಅನ್ನೋ ತರ ಹೇಳಿ.
ಅದು ನೋಡಿದ್ರೆ ಅಷ್ಟ ಇದು ಕಾಗೆ ಹೊಡಿಸಿದಾಗಿ ಇದಕ್ಕೆ ಎಲ್ಲ ಬೊಟ್ಟುದು.
Express way, G R S express.
ನಮ್ದು ಹಾಕೋಣ ಇಲ್ಲಿ ಕ್ಯೂ ಆರ್ ಕೋಡ್.
ಇಂಥ ಬುದ್ಧಿ ಮಾಡಿ ಮನೆ ಕಟ್ಟಿದಲ್ಲ.
ನಿಮ್ಮೊಟ್ಟಿಗೆ ಸೇರಿದ್ರೆ ಮಾತ್ರ.
ಇವಾದ್ರೆ ಆಗ್ಬೋದು, ಅದಾಗ್ಲಿಕ್ಕಿಲ್ಲ.
ಇವ ಅಂದ್ರೆ
ಇವ ಯಾರು? ಮಕ್ಕಳಾದ್ರೂ ತೊಂದ್ರೆ ಅಲ್ಲ, ಅದು ಮಕ್ಕಳಿಗಿಂತ ಕಡೆ.
ನಾವಿವಾಗ ಅಪ್ ಅಂಡ್ ಡೌನ್ಗೆ ಹಾ, ಹೋಗ್ತಾ ಇದ್ದೀವಿ.
ಮ್ಯೂಸಿಯಂಗೆ ಹೋಗ್ತಿದ್ದೀವಿ.
ದಾರಿದೀಪವಾಗಿದ್ದಾರೆ.
ಇದಾರೆ ಆಕಾಶ್ ಅಂತ,
ಬೀರೇಶ್ ಅಂತ.
ಈಗ ನಮ್ಮಲ್ಲೇ ಎರಡು ಗುಂಪು ಮಾಡಬೇಕು. ಯಾಕೆ ಇದು ಗ್ರೂಪ್?
ಯಾಕೆ ಗ್ರೂಪ್ ಅಂದ್ರೆ ಅಲ್ಲಿ ನೀವೇನಾದ್ರು ಕಿತ್ ಕಿತ್ತಾಗ್ಬಿಟ್ರೆ ಅಂತ.
ಈಗ ನೋಡಿ, ನಾವು ಅಪ್ ಅಂಡ್ ಡೌನ್ಗೆ ಹೋಗ್ತಾ ಇದ್ದೀವಿ. ಈ ಒಂದು ಕಾರ್ಯ ಅಪ್ ಅಂಡ್ ಡೌನ್ ಮ್ಯೂಸಿಯಂಗೆ ಹೋಗ್ತಿದ್ದೀವಿ.
ಅಪ್ ಅಂಡ್ ಡೌನ್ ಮ್ಯೂಸಿಯಂಗೆ,
ಎಲ್ಲ ತಲೆ ಕೆಳಗಾಗಿರ್ತದೆ. ಕಾರ್ಯಕ್ರಮ ಯಶಸ್ವಿಯಾಗ್ಲಿ, ಬಹಳ ಚಂದದಲ್ಲಿ ಆಗ್ಲಿ. ತೆಂಗಿನಕಾಯಿ ಎಲ್ಲ ಬೇಡ, ಚಂದದಾಗ್ಲಿ ಆಗ್ಲಿ, ಎಲ್ಲರೂ ಎಂಜಾಯ್ ಮಾಡುವಂತಾಗ್ಲಿ ಅಂತ ಹೇಳಿ ಒಂದು ಬಲಗಾಲಿಟ್ಟು ಕಾಲಿಟ್ಟು.
ಜಾಗ್ರತೆ ಜಾಗ್ರತೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನೀವು ಫೋನ್ ಕೊಟ್ರೆ ಫೋಟೋ ನಾನೇ ತಗೊಡ್ತೀನಿ.
ಚಿಕನ್ ಎಲ್ಲ ಮೇಲೆ ಮೇಲೆ ಇದೆ, ಫುಡ್ ಎಲ್ಲ ಮೇಲೆ ಉಂಟು, ಏ ಬಾಳೆಹಣ್ಣೆಲ್ಲ ಅಲ್ಲೇ ಇದೆ. ನೋಡಿ, ಕಿಶೋರಿದ್ದು ಕಾಲ್ ಬರ್ತಾ ಇದೆ. ಇದರ ಹೆಸರು ನೋಡಿ, ನೀರು ಬಿಡುವ ಸುಂದರ.
ನೀರು ಗೊತ್ತು ಜಿ.
ಹಲೋ ಹಲೋ
ಸುಂದರಣ್ಣ ನಮಸ್ಕಾರ. ಎಂತ ಗೊತ್ತುಂಟಾ, ಇಲ್ಲಿ ನೀರು ಬಿಡುವ ಸುಂದರ ಅಂತ ಬಂತು. ನೀರು, ನೀವು ನೀರು ಬಿಡ್ತೀರಾ?
ಅವರು ಇದ್ದಾರೆ, ಮೊಬೈಲ್ ನನ್ನ ಕೈಯಲ್ಲಿ ಉಂಟು. ಹಾಗೆ ನೀರು ಬಿಡು ಸುಂದರನ ಅರ್ಜೆಂಟ್ಗೆ ನೀರು ಬಿಡುವಾಗ ಅದಕ್ಕೆ ರಿಸೀವ್ ಮಾಡಿದ್ದು ನಾನು. ಹಾಂ ಸರಿ, ಹಾಂ ಇದು ನೀರು ಬಿಡುವರು ಪೈಪ್ ಟ್ಯಾಪಲ್ಲಿ ಅದೇ. ಹಾಂ ಸರಿ ಸರಿ, ಈಗ ಫೋನ್ ಮಾಡಲಿಕ್ಕೆ ಹೇಳ್ತೇನೆ ನಾನು. ನಾನು ಬೇರೆ ಎಲ್ಲ ನೀರು ಬಿಡ್ತಾರಲ್ಲ.
ನಿಂಗೆ ನೀರು ಬಿಡುವ ಸುಂದರ ಕಾಲ್ ಮಾಡಿದ್ರು. ಎಂತ
ನಮ್ಮ ಮನೆಗೆ ನೀರು ಬಿಡುದ ಅವನಿಗೆ ನೀರು ಬಿಡ್ತಾನೆ.
ಚಿಕ್ಕ ಚಿಕ್ಕ ಯಾವ ನೀರು ಕೇಳಿದ್ರು? ಯಬ್ಬೋ, ಎಂತ ಮಾರ್ರೆ. ಏ ನೀನೊಳ ಇದೇದು ನೀನೊಳಗು ಮಾಯೆ, ನೀನೊಳಗು ಮಾಯೆ, ನನ್ನೊಳಗೆ ಮಾಯೆ, ನಿನ್ನಪ್ಪನ ಒಳಗು ಮಾಯೆ.
ನೀ ಮಾಯೊಳಗೋ ಮಾಯೆ ನಿನ್ನೊಳಗೋ, ನೀ ದೇಹದೊಳಗೋ ದೇಹ ನಿನ್ನೊಳಗೋ.
Hey, what the fish man?
ಯಾ! ಏನಾಗ್ಲಿಲ್ಲ ನನಗೇನಾಗ್ಲಿಲ್ಲ.
ಹೇಗಿತ್ತು up and down museum?
Super super.
Enjoy ಮಾಡಿದ್ರಾ?
ನನಗೇನಾಗುದಿಲ್ಲ, ನಾನು ಮುಳ್ಳು ತಿರುಗ್ತಾ ಇದ್ದೇನೆ.
ಸರ್ ಏನಾಗ್ತಾ ಇದೆ?
ಎಕ್ಸ್ಪೀರಿಯನ್ಸ್ ಇಲ್ಲಿ ತಲೆ ತಿರುಗ್ತಾ ಉಂಟು.
ನಾವೇ ತಿರುಗಿದಾಗೆ ಆಗ್ತದೆ.
ಲೈಟ್ ನೋಡೋ ತಿರ್ಗಾ ತರ ಫೀಲ್ ಆಗುತ್ತೆ ಅಷ್ಟೇ ನಿಮ್ಗೆ.
Super super. ಅದು ಫುಲ್ ಏನು ಗೊತ್ತಾ, ನಾವು ತಿರುಗಿದಾಗೆ ಆಗ್ತದೆ ಫುಲ್ಲು ಒಳಗಡೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇದು ಬಿತ್ತು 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 ಬಿತ್ತು. ಕಣ್ಣು ಬಿಡು, ಕಣ್ಣು ಬಿಡಿ, ಕಣ್ಣು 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 ಬಿಡು, ಕಣ್ಣು ಕಣ್ಣು ಮುಚ್ಚಿದು ಜೀವ, ಕಣ್ಣು ಮುಚ್ಚಿದೀವ ಹೆದರಿಕೆಯಲ್ಲಿ.
ಅವನನ್ನು ಎತ್ತಲಿಕ್ಕೆ ನಾಲ್ಕು ಜನ ಬೇಕು. ಈಗ ಕರ್ಕೊಂಬನ್ನಿ ಮಾರು.
ಆಗಲ್ಲ.
ನೆಕ್ಸ್ಟ್ ನಾವು ಸ್ನೋ ಪಾರ್ಕ್ ಹೋಗ್ತಿದ್ದೀವಿ. ನೋಡಿ ಕ್ಯೂ ಹೇಗಿದೆ ಅಂತ. ಚಿಕ್ಕ ಎಷ್ಟು ಸಾಕ್ಸಿಗೆ ಎಷ್ಟು?
ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ತಗೊಂಡು.
ಒಳ್ಳೆ ಕ್ವಾಲಿಟಿ ಉಂಟು, ತೊಂದರೆ ಇಲ್ಲ, ಕೊಡ್ಬೋದು, ಒಳ್ಳೆ ಕೊಡ್ಬೋದು.
Thank you, thank you so much.
ನಮಸ್ತೆ ಸರ್.
ನಮಸ್ತೆ, thank you. ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಚೆನ್ನಾಗಿ welcome ಮಾಡ್ತಾರೆ. Thank you.
ಚೆನ್ನಾಗಿದ್ದಾರೆ ಹಾಗೆ.
ಸೂಪರ್ ಆಗಿತ್ತು.
ವಾ, ಎಲ್ಲ ಎಲ್ಲ ಕಡೆಗೆ ಮರ ಕಟ್ಟಿದೆ ಮಾರ್ರೆ.
ಹಾಕಿದವರು ಇವರೇ.
ಹಾಯ್, ಅವನು ಹೇಳಿದಾಗೆ ಮಾಡಿದ್ದೀರಿ ಮತ್ತೆ.
ಕುಡ್ಲದ ಮರ್ಮಲ, ಕುಡ್ಲದ ಮರ್ಮಲ, ಬ್ಯಾಂಗ್ಳೂರ್ ಅಂಡ್ ಕುಡ್ಲ.
ಹಾ, ಕುಡ್ಲದಾರ?
ಓ, ಇಂಪೋರ್ಟ್ ಆಯ್ತು ಕುಡ್ಲಾಗ.
ಓ, ಹೇಗಿತ್ತು?
ವೈಪರ್ ವೈಪರ್ ಉಂಟಲ್ಲ, ಬರ್ತದಾ?
ಒಳಗಿಂದ ಒಳಗಿಂದ ಬಿಸಿ ಬಿಸಿ ಎ ಸಿ ಆನ್ ಮಾಡಿ, ಒಳಗಿಂದ ಬಿಸಿ
ವೈಪರ್ ಹಾಕು, ವೈಪರ್
ನೋಡಿಲ್ಲಿ.
ಹೋಗ್ತದೆ.
ಅವ್ರಿಗೆ ಅವ್ರಿಗೆ ಕಣ್ಣು ಸಹ ದಾರಿ ಇಲ್ಲ, ತಲೆ ಸಹ ದಾರಿ ಇಲ್ಲ ಅವ್ರಿಗೆ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಜಗ ಚಿಕ್ಕನ ಗಂಟೆ ಪಟ್ಟಿ.